ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಎಷ್ಟೋ ಸಂಪಾದನೆ ಮಾಡಿದರೂ ಕೂಡ ಈ ಧನ ಸಂಪತ್ತು ಅನ್ನೋದು ನಿಲ್ಲೋದಿಲ್ವಾ? ಸ್ನಾನ ಮಾಡುವಾಗ ಸ್ತ್ರೀಯರು ತಪ್ಪದೇ ಈ ಪರಿಹಾರವನ್ನು ಮಾಡಿ ನೋಡಿ. ಜೊತೆಗೆ ನಗ್ನವಾಗಿ ಸ್ನಾನ ಮಾಡುವಂತಹ ಸ್ತ್ರೀಯರಿಗೂ ಕೂಡ ವಿಶೇಷವಾದಂಥ ಮಾಹಿತಿ ಅನ್ನೋದು ಈ ವಿಡಿಯೋದಲ್ಲಿ ಇದೆ. ಈ ಮಾಹಿತಿ ಅನ್ನೋದು ತುಂಬಾ ಜ್ಞಾನವರ್ಧಕವಾದ ವಿಷಯವಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಅರ್ಧಂಬರ್ಧ ನೋಡಿ ಯಾವುದೇ ಒಂದು ಪ್ರಯೋಗವನ್ನು ಮಾಡುವುದಕ್ಕೆ ಹೋಗಬೇಡಿ. ಇಲ್ಲವೇ ವಿಡಿಯೋ ನೋಡೋದನ್ನು ಅಲ್ಲಿಗೆ ನಿಲ್ಲಿಸಿಬಿಡಿ. ಇನ್ನು ಈ ಕಥೆಯ ವಿಷಯಕ್ಕೆ ಬರುವುದಾದರೆ, ಒಮ್ಮೆ ಪಾರ್ವತಿ ಪರಮೇಶ್ವರರಿಬ್ಬರೂ ಕೂಡ ಹರಿದ್ವಾರದಲ್ಲಿ ಸಂಚರಿಸುತ್ತಿರುವಾಗ ಪಾರ್ವತೀ ದೇವಿ ನೋಡಿದಳು. ಎಲ್ಲಿ ನೋಡಿದರೂ ಕೂಡ ಜನರು ಗಂಗಾ ನದಿಯಲ್ಲಿ ಮಿಂದು ಸ್ನಾನವನ್ನು ಮಾಡಿ ಹರಹರ ಗಂಗೆ ಹರಹರ ಗಂಗೆ ಎಂದು ಹೇಳುತ್ತಿದ್ದರು. ಆ ಜನರು ಎಷ್ಟೇ ದುಃಖದಿಂದ ಕೂಡಿದ್ದರೂ ಹಾಗೂ ನೋವಿನಿಂದ ಇದ್ದರೂ ಕೂಡ ಹರಹರ ಗಂಗೆ ಎನ್ನುತ್ತಿದ್ದರು. ಅದನ್ನು ನೋಡಿದ ಪಾರ್ವತೀ ದೇವಿಯು ಪರಮೇಶ್ವರನನ್ನು ಕುರಿತು, ಪರಮೇಶ್ವರ, ಗಂಗಾ ನದಿಯಲ್ಲಿ ಜನರು ಮಿಂದು ಸ್ನಾನ ಮಾಡುವುದರಿಂದ ಸಮಸ್ತ ಪಾಪಗಳು ಕೂಡ ತೊಲಗಿ ಹೋಗುತ್ತದೆ ಎಂದು ಹೇಳುತ್ತಾರಲ್ಲ, ಆದರೆ ಇವರ ಪಾಪದೋಷಗಳು ಅನ್ನೋವು ಏಕೆ ನಶಿಸಿ ಹೋಗುತ್ತಿಲ್ಲ? ಗಂಗಾ ನದಿಯಲ್ಲಿ ಅಷ್ಟೊಂದು ಶಕ್ತಿ ಅನ್ನೋದು ಇಲ್ಲವೇ ಅಂತ ಕೇಳಿದಳು. ಆವಾಗ ಪರಮೇಶ್ವರನು ಈ ರೀತಿ ಹೇಳಲು ಪ್ರಾರಂಭಿಸಿದನು. ಪಾರ್ವತಿ, ಈಗಲೂ ಕೂಡ ಪಾಪನಾಶಿನಿಯಾದ ಗಂಗಾ ನದಿಯಲ್ಲಿ ಆ ಶಕ್ತಿ ಅನ್ನೋದು ಇದೆ. ಆದರೆ ಮನುಷ್ಯರೆಲ್ಲರೂ ಕೂಡ ಆ ನದಿಯಲ್ಲಿ ಮಿಂದು ಸ್ನಾನವನ್ನು ಮಾಡುತ್ತಿಲ್ಲ. ಆದ್ದರಿಂದಲೇ ಈ ಪಾಪದೋಷಗಳು ಅನ್ನೋವು ಹೇಗೆ ನಾಶವಾಗುತ್ತದೆ ಎಂದನು. ಆವಾಗ ಪಾರ್ವತೀ ದೇವಿಯು ಆಶ್ಚರ್ಯದಿಂದ ಕೇಳಿದಳು, ಏನು, ಸ್ನಾನವೇ ಮಾಡಲಿಲ್ಲವೇ? ಅದೇನು ಸ್ವಾಮಿ, ಇಲ್ಲಿ ಕೂಡ ಗಂಗಾ ನದಿಯಲ್ಲಿ ಮಿಂದು ಎಲ್ಲರೂ ಕೂಡ ಸ್ನಾನವನ್ನು ಮಾಡುತ್ತಿದ್ದಾರೆ, ಆದರೆ ನೀವು ನೋಡಿದರೆ ಸ್ನಾನವೇ ಮಾಡಿಲ್ಲ ಅಂತ ಹೇಳುತ್ತೀರಲ್ಲ. ಎಲ್ಲರೂ ಕೂಡ ಸ್ನಾನವನ್ನು ಮಾಡಿ ಇಲ್ಲಿ ಹೋಗುತ್ತಿದ್ದಾರೆ, ಅವರ ಶರೀರದ ಮೇಲೆ ತೇವಾಂಶವೂ ಕೂಡ ಹಾಗೆಯೇ ಇದೆ ಅಂತ ಪಾರ್ವತೀದೇವಿ ಹೇಳಿದಾಗ ಪರಮೇಶ್ವರನು ಈ ರೀತಿ ಹೇಳುತ್ತಾನೆ, ಅವರು ಕೇವಲ ನದಿಯಲ್ಲಿ ಮುಳುಗಿ ಬರುತ್ತಿದ್ದಾರೆ ಅಷ್ಟೇ. ನಾನು ನಿನಗೆ ನಾಳೆ ಒಂದು ರಹಸ್ಯವನ್ನು ಹೇಳುವೆ.
ಎಂದನು ಮಹಾಶಿವನು. ಮಾರನೇ ದಿನವೇ ವಿಪರೀತವಾದಂತಹ ಮಳೆ ಅನ್ನುವುದು ಸುರಿಯಲಾರಂಭಿಸಿತು. ಈ ಮಳೆಯ ಪ್ರಭಾವದಿಂದ ನಾಲ್ಕು ಕಡೆಗಳಲ್ಲಿ ಕೂಡ ಮಳೆ ನೀರಿನಿಂದ ತುಂಬಿ ಹೋಗುತ್ತದೆ. ಎಲ್ಲೆಂದರಲ್ಲಿ ಭೂಮಿಯ ಮೇಲೆ ಹಳ್ಳಗಳು ಅನ್ನುವು ಬಿದ್ದು ಹೋಗಿತ್ತು. ಪರಮೇಶ್ವರನು ತನ್ನಯ ಲೀಲೆಯಿಂದ ಒಬ್ಬ ವೃದ್ಧ ರೂಪವನ್ನು ಧರಿಸಿ ಬೇಕು ಅಂತಾನೆ ಹೋಗಿ ಆ ಹಳ್ಳದಲ್ಲಿ ಬಿದ್ದರು. ಪರಮೇಶ್ವರನು ಹಳ್ಳದಲ್ಲಿಯೇ ಬಿದ್ದು ಬಿಟ್ಟರು. ಪಕ್ಕದಲ್ಲಿಯೇ ಮನುಷ್ಯರು ಅನ್ನುವರು ಹೋಗುತ್ತಿದ್ದರು ಬರುತ್ತಿದ್ದರು. ಅವರಲ್ಲಿ ಒಬ್ಬರಾದರೂ ಕೂಡ ಅಯ್ಯೋ, ಒಬ್ಬ ವೃದ್ಧ ಪುರುಷನು ಹಳ್ಳದಲ್ಲಿ ಬಿದ್ದು ಹೋಗಿದ್ದಾನೆ ಅಂತ ನೋಡುವುದಾಗಲಿ, ಇಲ್ಲವೇ ಕನಿಷ್ಠ ಪಕ್ಷ ಒಬ್ಬರಾದರೂ ಕೂಡ ಬಂದು ಆ ವೃದ್ಧ ವ್ಯಕ್ತಿಯನ್ನು ಮೇಲೆ ಎತ್ತುವ ಪ್ರಯತ್ನವಾಗಲಿ ಯಾರೂ ಕೂಡ ಮಾಡಲಿಲ್ಲ. ಪರಮೇಶ್ವರನು ಮುಂಚಿತವಾಗಿ ಪಾರ್ವತೀ ದೇವಿಗೆ ಹೇಳಿ ನೀನು ಕೂಡ ಆ ಹಳ್ಳದ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳಲು ಹೇಳಿದನು. ನೀನು ಗಟ್ಟಿಯಾಗಿ ಕೂಗುತ್ತಾ ಇರು, ವೃದ್ಧನಾದ ನನ್ನಯ ಪತಿರಾಯನು ಈ ಹಳ್ಳದಲ್ಲಿ ಬಿದ್ದು ಹೋಗಿದ್ದಾನೆ, ಯಾರಾದರೂ ಪುಣ್ಯಾತ್ಮರು ಇದ್ದರೆ ನನ್ನಯ ಪತಿರಾಯನನ್ನು ಹೊರಗಡೆ ತೆಗೆಯಿರಿ, ನಾನು ತುಂಬ ಅಸಹಾಯಕತೆಯಾಗಿರುವೆ, ಸಹಾಯವನ್ನು ಮಾಡಿ ಅಂತ ಹೇಳು. ಆಮೇಲೆ ಯಾರಾದರೂ ಕೂಡ ನನ್ನನ್ನು ಹೊರಗಡೆ ತೆಗೆಯಲು ಬಂದರೆ ಅವರಿಗೆ ಈ ರೀತಿ ಹೇಳು, ಯಾವತ್ತೇ ಆಗಲಿ ಯಾವುದೇ ರೀತಿಯ ಪಾಪವನ್ನು ನನ್ನಯ ಪತಿರಾಯನು ಮಾಡಲಿಲ್ಲ. ನನ್ನಯ ಪತಿರಾಯನ ಮೇಲೆ ಕೈ ಹಾಕಿ ಹೊರಗಡೆ ಎತ್ತುವಂಥ ವ್ಯಕ್ತಿಯು ಕೂಡ ಯಾವುದೇ ಪಾಪಗಳನ್ನು ಮಾಡಿರಬಾರದು. ಅಂತಹ ವ್ಯಕ್ತಿಯು ಮಾತ್ರ ನನ್ನಯ ಪತಿಯ ಮೇಲೆ ಕೈ ಹಾಕಿ ಮೇಲಕ್ಕೆ ಎತ್ತಬೇಕು. ಇಲ್ಲವೇ ಬೇರೆ ಯಾರಾದರೂ ಸರಿ ನನ್ನಯ ಪತಿಯ ಮೇಲೆ ಕೈ ಹಾಕಿ ಮೇಲಕ್ಕೆ ಎತ್ತಿದರೆ ಅವರು ಭಸ್ಮವಾಗಿ ಹೋಗುತ್ತಾರೆ ಅಂತ ಈ ರೀತಿಯಾಗಿ ನೀನು ಹೇಳು ಅಂತ ಪರಮೇಶ್ವರನು ಪಾರ್ವತೀದೇವಿಗೆ ಹೇಳಿದರು. ಅದರಂತೆಯೇ ಪಾರ್ವತೀದೇವಿಯು ಸರೇ ಅಂತ ಹೇಳಿ ಅಲ್ಲಿಯೇ ಕುಳಿತುಕೊಂಡು ಗಟ್ಟಿಯಾಗಿ ಕೂಗುತ್ತಿದ್ದಾಳೆ. ನಂತರ ಗಂಗಾ ನದಿಗೆ ಹೋಗುವಂತಹ ಬರುವಂತಹ ವ್ಯಕ್ತಿಗಳಿಗೆ ಪರಮೇಶ್ವರನು ಹೇಳಿದ ಮಾತುಗಳನ್ನು ಹೇಳುತ್ತಿದ್ದಳು. ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಗುಂಪು ಗುಂಪುಗಳಾಗಿ ಜನರು ಬರುತ್ತಿದ್ದರು. ಸುಂದರವಾದ ಈ ಸ್ತ್ರೀಯನ್ನು ನೋಡಿ ದುಷ್ಟ ಆಲೋಚನೆಗಳನ್ನು ಮಾಡಿದರು. ಅದರಲ್ಲಿ ಕೆಲವರು ಸ್ತ್ರೀ ರೂಪದಲ್ಲಿ ಇರುವಂತಹ ಪಾರ್ವತೀ ದೇವಿಯನ್ನು ಕುರಿತು ಏಕೆ ಅಳುತ್ತಿರುವೆ, ಆ ವೃದ್ಧ ಪುರುಷನನ್ನು ಸಾಯಲು ಬಿಡು ಅಂದರು. ಅವರಲ್ಲಿ ಒಬ್ಬ ಪುಣ್ಯಾತ್ಮ ಹಾಗೂ ದಯೆ ಕರುಣೆ ಉಳ್ಳಂತಹ ಒಬ್ಬ ವ್ಯಕ್ತಿ ಬಂದನು.
ಅಲ್ಲಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಿನ್ನಯ ಪತಿರಾಯನ್ನು ಮೇಲಕ್ಕೆ ಎತ್ತಬೇಕಾ ಅಂತ ಕೇಳಿದನು. ಆವಾಗ ಪಾರ್ವತೀದೇವಿ ಹೌದು ಅಂತ ಹೇಳಿದಳು. ತದನಂತರ ಪಾರ್ವತೀದೇವಿಯ ಹೇಳಿದ ಮಾತುಗಳನ್ನು ಕೇಳಿ ಆ ವ್ಯಕ್ತಿಯು ಆಲೋಚನೆಯಲ್ಲಿ ಬಿದ್ದನು. ಆ ವ್ಯಕ್ತಿಯು ಈ ರೀತಿ ಅಂದುಕೊಳ್ಳುತ್ತಾನೆ, ಈಗ ತಾನೇ ನಾನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಬಂದೆ, ಆದರೂ ನನಗ್ಯಾಕೆ? ಒಂದು ವೇಳೆ ಏನಾದರೂ ನಾನು ಭಸ್ಮವಾಗಿ ಆಗಿಬಿಟ್ಟರೆ ಮುಂದೇನು ಗತಿ ಅಂತ ಭಯದಿಂದ ಅಲ್ಲಿಂದ ಹೊರಟು ಹೋದನು. ಬಂದು ನೋಡಿದವರೆಲ್ಲ ಕೂಡ ತಾವುಗಳು ಭಸ್ಮರಾಗುತ್ತೇವೆ ಎಂಬ ಭಯದಿಂದ ಅಲ್ಲಿಂದ ಹೊರಟು ಹೋದರು. ಅವರಲ್ಲಿ ಒಬ್ಬರೂ ಕೂಡ ವೃದ್ಧ ವ್ಯಕ್ತಿಯನ್ನು ಮುಟ್ಟುವಂತಹ ಸಾಹಸವನ್ನು ಯಾರೂ ಕೂಡ ಮಾಡಲಿಲ್ಲ. ಗುಂಪು ಗುಂಪುಗಳಾಗಿ ಜನರು ನದಿಯಲ್ಲಿ ಸ್ನಾನ ಮಾಡಲು ಬರುತ್ತಿದ್ದರು. ಏನು ಅಂತ ಕೇಳುತ್ತಿದ್ದರು. ಕೇಳಿದ ನಂತರ ನಮಗ್ಯಾಕೆ ಅಂತ ಅಲ್ಲಿಂದ ಹೊರಟು ಹೋಗುತ್ತಿದ್ದರು. ಸಾಯಂಕಾಲವಾಗುತ್ತಿತ್ತು. ಆವಾಗ ಪರಮೇಶ್ವರನು ಹೇಳುತ್ತಾನೆ, ಯಾರಾದರೂ ಸರಿ ಸ್ವಚ್ಛವಾದ ಮನಸ್ಸಿನಿಂದ ಕೂಡಿರುವಂತಹ ವ್ಯಕ್ತಿ ಒಬ್ಬರಾದರೂ ಕೂಡ ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಬಂದರಾ ಅಂತ. ಸ್ವಲ್ಪ ಸಮಯದ ನಂತರ ಒಬ್ಬ ಯುವಕನು ಗಂಗಾ ನದಿಯಲ್ಲಿ ಸ್ನಾನ ಮಾಡುತ್ತಾ ಹರಹರ ಗಂಗೆ ಹರಹರ ಗಂಗೆ ಅಂತ ಬಂದನು. ಪಾರ್ವತೀ ದೇವಿಯು ಆ ವ್ಯಕ್ತಿಗೂ ಕೂಡ ವಿಷಯವನ್ನು ಹೇಳಿದಳು. ಆವಾಗ ಆ ಯುವಕನು ಹೃದಯದಿಂದ ಕರುಣೆಯಿಂದ ಮುಳುಗಿ ಹೋಗಿದ್ದನು. ತಾನು ಪರಮೇಶ್ವರನನ್ನು ಅದರಿಂದ ಮೇಲೆ ಎತ್ತಲು ಸಿದ್ಧನಾದನು. ಆವಾಗ ಪಾರ್ವತೀ ದೇವಿಯು ಆತನನ್ನು ಕುರಿತು, ನೋಡು, ನೀನು ನಿನ್ನಯ ಜೀವನದಲ್ಲಿ ಯಾವುದೇ ಒಂದು ಪಾಪಕರ್ಮ ಅನ್ನೋದು ಮಾಡಲಿಲ್ಲವೇ? ಒಂದು ವೇಳೆ ನೀನು ಯಾವುದೇ ಒಂದು ಪಾಪಕರ್ಮ ಅನ್ನೋದು ಮಾಡದೇ ಇದ್ದಲ್ಲಿ ಮಾತ್ರ ನನ್ನಯ ಪತಿಯನ್ನು ಮುಟ್ಟಲು ಪ್ರಯತ್ನ ಮಾಡು. ಇಲ್ಲವೇ ನೀನು ಪಾಪಗಳನ್ನು ಮಾಡಿ ನನ್ನಯ ಪತಿಯನ್ನು ನೀನು ಮುಟ್ಟಲು ಪ್ರಯತ್ನ ಮಾಡಿದರೆ ಭಸ್ಮವಾಗಿ ಹೋಗುತ್ತೀಯಾ ಅಂತ ಪಾರ್ವತೀದೇವಿ ಆ ಯುವಕನಿಗೆ ಹೇಳಿದಳು. ಆವಾಗ ಆ ವ್ಯಕ್ತಿಯು ಯಾವುದೇ ಒಂದು ಸಂದೇಹವಿಲ್ಲದೆ ದೃಢ ನಿಶ್ಚಯದಿಂದ, ಅಮ್ಮ, ನಾನು ಈಗ ನಿಷ್ಪಾಪಾತ್ಮನು, ಆ ವಿಷಯದಲ್ಲಿ ನಿಮಗೆ ಸಂದೇಹ ಅನ್ನೋದು ಬೇಡ. ನೀವೇ ನೋಡಿದಿರಲ್ಲ, ಈಗ ತಾನೇ ನಾನು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಬಂದೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ ಮೇಲೆ ಯಾರ ಮೇಲೂ ಕೂಡ ಯಾವುದೇ ಪಾಪ ಕೂಡ ಇರಲಾರದು ಅಂತ ಹೇಳುತ್ತಾ ಆ ವ್ಯಕ್ತಿಯು ಪರಮೇಶ್ವರನ ಕೈ ಹಿಡಿದು ಮೇಲಕ್ಕೆ ಎತ್ತಿದನು. ತದನಂತರ ಪಾರ್ವತೀ ಪರಮೇಶ್ವರರು ಕೂಡ ತಮ್ಮಯ ನಿಜರೂಪದಲ್ಲಿ ದರ್ಶನವನ್ನು ನೀಡಿ ಆ ಯುವಕನನ್ನು ಆಶೀರ್ವಾದ ಮಾಡಿ ಅಲ್ಲಿಂದ ಅಂತರ್ಧ್ಯಾನರಾದರು. ನಂತರ ಆವಾಗ ಪರಮೇಶ್ವರನು ಪಾರ್ವತೀ ದೇವಿಯನ್ನು ಕುರಿತು, ಪಾರ್ವತಿ, ಎಷ್ಟೋ ಮಂದಿ ಜನರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಗಂಗಾ ಸ್ನಾನವನ್ನು ಮಾಡಿದ. ಯಾರಾದರೂ ಸರಿ ವ್ಯಕ್ತಿಗಳು ಎಂತಹುದೇ ಶ್ರದ್ಧೆ ಹಾಗೂ ಭಕ್ತಿ ಮತ್ತು ವಿಶ್ವಾಸವಿಲ್ಲದೆ ಡಾಂಬಿಕೆಗಳಿಗೆ ಒಳಗಾಗಿ ಸ್ನಾನವನ್ನು ಮಾಡುತ್ತಾರೋ ಅಂತಹ ವ್ಯಕ್ತಿಗಳಿಗೆ ವಾಸ್ತವಿಕವಾಗಿ ಫಲಿತಾಂಶಗಳು ಅನ್ನೋವು ಲಭಿಸುವುದಿಲ್ಲ. ಆದ್ದರಿಂದ ಅಂತಹ ವ್ಯಕ್ತಿಗಳು ಡಾಂಬಿಕಕ್ಕೋಸ್ಕರ ಸ್ನಾನವನ್ನು ಮಾಡಿದ್ದೇ ಆದಲ್ಲಿ ಗಂಗಾ ಸ್ನಾನವು ವ್ಯರ್ಥವಾಗಿ ಹೋಗುತ್ತದೆ. ಭಕ್ತಿ, ಶ್ರದ್ಧೆ ಹಾಗೂ ವಿಶ್ವಾಸವನ್ನಿಟ್ಟು ಗಂಗಾ ಸ್ನಾನ ಮಾಡಿದರೆ ಪುಣ್ಯಪ್ರಾಪ್ತಿ ಅನ್ನೋದು ಲಭಿಸುತ್ತದೆ. ಹಾಗೆಯೇ ಈಗ ನಾನು ಹೇಳುವಂತಹ ಈ 12 ಮಾತುಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ಯಾರೇ ಒಬ್ಬ ವ್ಯಕ್ತಿಯು ಅಥವಾ ಸ್ತ್ರೀಯಾಗಿರಲಿ ಸ್ನಾನ ಮಾಡುವಾಗ ಈ 12 ಮಾತುಗಳನ್ನು ನಿಯಮಾನುಸಾರ ಅನುಸರಿಸುತ್ತಾ ಹೋದಲ್ಲಿ ಅವರ ಜೀವನದಲ್ಲಿ ದುಃಖವನ್ನು ಅನುಭವಿಸುವುದಿಲ್ಲ. ಲಕ್ಷ್ಮೀ ದೇವಿಯು ಸ್ಥಿರವಾಗಿ ಅವರ ಮನೆಯಲ್ಲಿ ನೆಲೆಸಿರುತ್ತಾಳೆ. ಜೊತೆಗೆ ಅಪಾರವಾದಂತಹ ಧನಸಂಪತ್ತು ಅನ್ನೋದು ದಿನದಿಂದ ದಿನಕ್ಕೆ ಹೆಚ್ಚಾಗುವುದರೊಂದಿಗೆ ಮನೆಯಲ್ಲಿ ಸುಖ ಸಂತೋಷ ಅನ್ನೋದು ತುಂಬಿರುತ್ತದೆ. ಈ ರೀತಿಯಾಗಿ ಪರಮೇಶ್ವರನು ಹೇಳಿದಾಗ ಪಾರ್ವತೀ ದೇವಿಯು, ಸ್ವಾಮಿ, ಆ 12 ಮಾತುಗಳನ್ನು ಕೇಳಲು ನನಗೆ ತುಂಬ ಸಂತೋಷವಾಗುತ್ತಿದೆ ಅಂತ ಶ್ರದ್ಧೆಯಿಂದ ಪಾರ್ವತೀ ದೇವಿಯು ಪರಮೇಶ್ವರನು ಹೇಳುವಂತಹ ಮಾತುಗಳನ್ನು ಕೇಳತೊಡಗಿದಳು. ವಿಶೇಷವಾಗಿ ಯಾರೇ ಒಬ್ಬ ಸ್ತ್ರೀಯು ನಗ್ನವಾಗಿ ಸ್ನಾನ ಮಾಡುತ್ತಾ ಇದ್ದರೆ ಅವರಿಗೆ ಈ ವಿಷಯ ಅನ್ನೋದು ಬಹಳ ಮಹತ್ತರವಾದದ್ದು. ಸ್ನಾನವನ್ನು ಮಾಡುವುದರಿಂದ ನಮ್ಮಯ ಶರೀರವು ನಿರೋಗಿಯಾಗುತ್ತದೆ, ಮನಸ್ಸು ಅನ್ನೋದು ಪ್ರಶಾಂತತೆಯಿಂದ ಕೂಡಿರುತ್ತದೆ. ಸ್ನಾನ ಮಾಡುವುದರಿಂದ ಮುಖವು ಕಾಂತಿಯಿಂದ ಕೂಡಿದ್ದು ಶಾರೀರಿಕ ಆಕರ್ಷಣೆ ಅನ್ನೋದು ಹೆಚ್ಚಾಗುತ್ತದೆ. ನಿತ್ಯವೂ ಕೂಡ ಒಂದು ನಿಯಮದಂತೆ ನಾವು ಪಾಲನೆ ಮಾಡಿದ್ದೇ ಆದಲ್ಲಿ, ಈ ವಿಷಯಗಳ ಬಗ್ಗೆ ಶ್ರದ್ಧೆಯಿಂದ ಮಾಡಿದ್ದೇ ಆದಲ್ಲಿ ಬಹಳ ಪ್ರಯೋಜನಗಳನ್ನು ನಾವು ಹೊಂದುತ್ತೇವೆ. ಸ್ನಾನ ಮಾಡುವಾಗ ಈ ವಿಷಯಗಳನ್ನು ತಪ್ಪದೇ ಎಚ್ಚರಿಕೆಯಿಂದ ನಾವು ವಹಿಸಬೇಕು. ಪರಮೇಶ್ವರನು ಹೇಳುತ್ತಿದ್ದಾನೆ, ಪಾರ್ವತಿ, ಈಗ ನಾನು ಹೇಳುವ ಈ ವಿಷಯಗಳನ್ನು ಗಮನವಿಟ್ಟು ಶ್ರದ್ಧೆಯಿಂದ ಕೇಳಿಕೊ. ಮೊದಲನೇದಾಗಿ ನೋಡುವುದಾದರೆ, ಸ್ನಾನವನ್ನು ಮಾಡಿದ ನಂತರವೇ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಪೂಜೆಗಳನ್ನು ಮಾಡುವಂತಹ ಯೋಗ್ಯತೆ ಅನ್ನೋದು ಹೊಂದುತ್ತಾರೆ. ಆದ್ದರಿಂದ ಪ್ರತಿದಿನ ಬೆಳಗ್ಗೆ ಸ್ನಾನವನ್ನು ಮಾಡಬೇಕು. ಎರಡನೇದಾಗಿ ನೋಡುವುದಾದರೆ, ಶಾಸ್ತ್ರಾನುಸಾರ ಸ್ನಾನ ಮಾಡುವುದರಿಂದ 10 ಸದ್ಗುಣಗಳು ಅನ್ನುವು ಲಭಿಸುತ್ತದೆ. ಅಂತಹುಗಳಲ್ಲಿ ರೂಪ, ತೇಜಸ್ಸು, ಪವಿತ್ರತೆ, ಆಯುಷ್ಯು, ಆರೋಗ್ಯ ಇನ್ನೂ ಮುಂತಾದವು. ಮೂರನೇದಾಗಿ ನೋಡುವುದಾದರೆ ಮೇಧಾಶಕ್ತಿ, ಲಕ್ಷ್ಮೀ ಸ್ಥಿರತೆ, ಧನ ಸಂಪತ್ತು ಇವೆಲ್ಲವೂ ಬೇಕು ಅಂತ ಬಯಸುವವರು ಪ್ರತಿ ಋತುವಿನಲ್ಲೂ ಪ್ರತಿ ದಿನವೂ ಕೂಡ ಸ್ನಾನವನ್ನು ಮಾಡಬೇಕು. ನಾಲ್ಕನೇದಾಗಿ ನೋಡುವುದಾದರೆ ಪ್ರತಿದಿನವೂ ಕೂಡ ಬೆಳಗ್ಗೆ ಸ್ನಾನವನ್ನು ಮಾಡುವುದರಿಂದ ಪಾಪಕರ್ಮಗಳು ಅನ್ನೋವು ನಶಿಸಿ ಪುಣ್ಯಪ್ರಾಪ್ತಿ ಆಗುತ್ತದೆ. ಶಾಸ್ತ್ರರೀತ್ಯ ನೋಡುವುದಾದರೆ ಪ್ರತಿದಿನವೂ ಕೂಡ ಸ್ನಾನ ಮಾಡುವುದರಿಂದ ಮನುಷ್ಯನಲ್ಲಿ ಅಡಗಿರುವಂತಹ ನಕಾರಾತ್ಮಕ ಶಕ್ತಿಗಳು ಅನ್ನುವು ದೂರಾಗಿ ಸಕಾರಾತ್ಮಕ ಗುಣಗಳು ಅನ್ನೋವು ಪುಷ್ಕಲವಾಗಿ ಲಭಿಸುತ್ತವೆ. ಏಕೆಂದರೆ ಬೆಳಗಿನ ಜಾವದಲ್ಲಿ ಯಾರೇ ಒಬ್ಬ ವ್ಯಕ್ತಿ ಸ್ನಾನ ಮಾಡುವುದರಿಂದ ಆ ವ್ಯಕ್ತಿಯಲ್ಲಿ ಅಡಗಿರುವ ನಕಾರಾತ್ಮಕ ಶಕ್ತಿಗಳು ಅನ್ನೋವು ತೊಲಗಿ ಹೋಗುತ್ತದೆ. ಯಾವುದೇ ಕಾರಣಕ್ಕೂ ಕೂಡ ಈ ನಕಾರಾತ್ಮಕ ಶಕ್ತಿಗಳು ಅನ್ನೋವು ಆತನನ್ನು ಏನೂ ಮಾಡುವುದಿಲ್ಲ. ಆರನೇದಾಗಿ ನೋಡುವುದಾದರೆ ಅನಾರೋಗ್ಯದಿಂದ ಕೂಡಿರುವಾಗ ತಲೆಯನ್ನು ಹೊರತುಪಡಿಸಿ ಉಳಿದ ಶರೀರಕ್ಕೆ ನಾವು ಪ್ರತಿದಿನವೂ ಕೂಡ ಸ್ನಾನ ಮಾಡಬೇಕು. ಇಲ್ಲವೇ ತೇವಾಂಶದಿಂದ ಕೂಡಿರುವ ಒದ್ದೆ ಬಟ್ಟೆಯಿಂದ ಶರೀರವನ್ನು ಶುದ್ಧಿ ಮಾಡಿಕೊಳ್ಳಬೇಕು. ಇದೂ ಕೂಡ ಒಂದು ಬಗೆಯ ಸ್ನಾನವೇ. ಏಳನೇದಾಗಿ ನೋಡುವುದಾದರೆ ಪ್ರತಿದಿನವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡುವುದು ಸರ್ವ ವಿಧದಲ್ಲೂ ಕೂಡ ಶ್ರೇಯಸ್ಕರ ಹಾಗೂ ಶುಭಕರ. ಎಂಟನೇದಾಗಿ ನೋಡುವುದಾದರೆ ಎಣ್ಣೆಯನ್ನು ಮೈಗೆಲ್ಲ ಹಚ್ಚಿಕೊಂಡು ಆ ಶರೀರದಿಂದ ನದಿಯಲ್ಲಿ ಸ್ನಾನ ಮಾಡಬಾರದು. ನದಿ ದಡದಲ್ಲಿಯೇ ಆ ಎಣ್ಣೆಯುಕ್ತ ಶರೀರವನ್ನು ಸ್ವಚ್ಛ ಮಾಡಿಕೊಂಡು ತದನಂತರವೇ ನಾವು ನದಿಯಲ್ಲಿ ಸ್ನಾನ ಮಾಡಬೇಕು. ಒಂಬತ್ತನೇದಾಗಿ ನೋಡುವುದಾದರೆ ಕೊಳರಹಿತವಾದಂತಹ ಶರೀರದಿಂದ ನಾವು ಯಾವುದೇ ಕಾರಣಕ್ಕೂ ನದಿಯಲ್ಲಿ ಸ್ನಾನ ಮಾಡಬಾರದು. ಆ ಕೊಳೆಯನ್ನು ಸ್ವಚ್ಛ ಮಾಡಿಕೊಂಡ ಮೇಲೆಯೇ ನಾವು ನದಿಯಲ್ಲಿ ಸ್ನಾನ ಮಾಡುವುದು ಸರ್ವ ವಿಧದಲ್ಲೂ ಕೂಡ ಶುಭಕರ. ಹತ್ತನೇದಾಗಿ ನೋಡುವುದಾದರೆ ನದಿಯಲ್ಲಿ ಮಿಂದು ಸ್ನಾನ ಮಾಡುವಾಗ 11 ಬಾರಿ ಮುಳುಗುವುದು ಶುಭಕರ. 11ನೇದಾಗಿ ನೋಡುವುದಾದರೆ.
ಯಾವ ನದಿಯ ದಡದಲ್ಲಿ ಬಟ್ಟೆಗಳನ್ನು ಒಗೆಯುತ್ತಾರೋ ಅಲ್ಲಿನ ನೀರು ಅನ್ನೋದು ಅಶುಭ್ರತೆಯಿಂದ ಕೂಡಿರುತ್ತದೆ. ಆದ್ದರಿಂದ ಆ ಬಟ್ಟೆ ಒಗೆಯುವ ಸ್ಥಳದಿಂದ ಸ್ವಲ್ಪ ದೂರದ ಮೇಲೆ ಅಲ್ಲಿ ಹೋಗಿ ನಾವು ನದಿ ಸ್ನಾನವನ್ನು ಮಾಡಬೇಕು. 12ನೇದಾಗಿ ನೋಡುವುದಾದರೆ, ಪವಿತ್ರವಾದಂತಹ ನದಿಗಳಲ್ಲಿ ಬಟ್ಟೆಗಳನ್ನು ಒಗೆಯಬಾರದು. ಹಾಗೆಯೇ ಕಶ್ಮಲದಿಂದ ಕೂಡಿರ್ತಕ್ಕಂತಹ ಮಲಿನಕಾರಿ ವಸ್ತುಗಳನ್ನು ಸಹ ಬಿಡಬಾರದು ಅಂತ ಪಾರ್ವತೀ ದೇವಿಗೆ ಪರಮೇಶ್ವರನು ಹೇಳುತ್ತಾ ಗಂಗಾದೇವಿ ಈ ರೀತಿ ಹೇಳುತ್ತಾಳೆ. ಯಾರು ನನ್ನಯ ನದಿಯಲ್ಲಿ ಸ್ನಾನ ಮಾಡಲು ಆಗದೇ ಇದ್ದವರು ಪ್ರತಿದಿನವೂ ಕೂಡ ಸ್ನಾನ ಮಾಡುವಾಗ ನನ್ನ ನಾಮಸ್ಮರಣೆ ಮಾಡಿದರೆ ಸಾಕು, ಆ ಜಲದೊಳಗೆ ನಾನು ಪ್ರವೇಶ ಮಾಡಿ ಅವರ ಸಕಲ ಸಂಕಷ್ಟಗಳನ್ನು ನಿವಾರಣೆ ಮಾಡುವ ಮೂಲಕ ಪಾಪದೋಷಗಳು ಕೂಡ ನಿವಾರಣೆ ಆಗುತ್ತದೆ ಅಂತ. ಈ 12 ಮಾತುಗಳನ್ನು ಯಾರು ಗಮನದಲ್ಲಿ ಇಟ್ಟುಕೊಂಡು ಅನುಸರಿಸುತ್ತಾರೋ ಅವರಿಗೆ ಸಕಲ ಪಾಪದೋಷಗಳು ಅನ್ನುವು ನಿವಾರಣೆ ಹೊಂದಿ ಅವರ ಜೀವನದಲ್ಲಿ ಧನಸಂಪತ್ತು ಅನ್ನುವುದು ವೃದ್ಧಿಯಾಗುವುದರೊಂದಿಗೆ ಆರೋಗ್ಯ, ಆಯುಷ್ಯು, ಸೌಭಾಗ್ಯ, ಐಶ್ವರ್ಯ, ಗೌರವ ಮುಂತಾದ ಅಷ್ಟಭೋಗಗಳು ಕೂಡ ಅವರಿಗೆ ಲಭಿಸುತ್ತದೆ ಅಂತ ಸಾಕ್ಷಾತ್ ಪರಮೇಶ್ವರನೇ ಪಾರ್ವತೀ ದೇವಿಗೆ ಹೇಳಿದರು. ತದನಂತರ ಪರಮೇಶ್ವರನು ಪಾರ್ವತೀ ದೇವಿಯನ್ನು ಕುರಿತು, ಪಾರ್ವತಿ, ಸ್ತ್ರೀಯರ ಬಗ್ಗೆ ಹೇಳುತ್ತೇನೆ ಕೇಳು. ಅದರಲ್ಲಿ ವಿಶೇಷವಾಗಿ ನಗ್ನವಾಗಿ ಸ್ನಾನ ಮಾಡುವಂತಹ ಸ್ತ್ರೀಯರ ಬಗ್ಗೆ ಹೇಳುತ್ತೇನೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ಬಹಳಷ್ಟು ನಿಯಮಗಳನ್ನು ಹೇಳಲಾಗಿದೆ. ಅಂತಹ ನಿಯಮಗಳಲ್ಲಿ ಒಂದಾದ ಸ್ನಾನದ ಬಗ್ಗೆ ಯಾರೇ ಒಬ್ಬ ವ್ಯಕ್ತಿ ಆಗಿರಲಿ, ಶಾಸ್ತ್ರಗಳಲ್ಲಿ ಹೇಳಿರುವ ನಿಯಮಗಳನ್ನು ಪಾಲಿಸುವುದರಿಂದ ಅವರ ಮನೆಯಲ್ಲಿ ಧನಸಂಪತ್ತು ಅನ್ನುವುದು ಅಧಿಕವಾಗಿರುತ್ತದೆ. ಲಕ್ಷ್ಮೀದೇವಿಯು ಪ್ರಸನ್ನತೆಯನ್ನು ಹೊಂದುವಳು. ನಮ್ಮಯ ಶಾಸ್ತ್ರಗಳಲ್ಲಿ ಅನೇಕ ವಿಷಯಗಳನ್ನು ಬರೆಯಲಾಗಿದೆ. ಅವುಗಳನ್ನು ಪಾಲಿಸುವುದು ನಮ್ಮಯ ಧರ್ಮ. ನಗ್ನವಾಗಿ ಸ್ನಾನ ಮಾಡುವುದು ಪುರಾಣ ಕಥೆಗಳಲ್ಲಿಯೂ ಕೂಡ ಹೆಣೆದುಕೊಂಡಿದೆ. ನಮ್ಮ ಹಿರಿಯರು ಹೇಳುತ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ ನಿರ್ವಸ್ತ್ರರಾಗಿ ಸ್ನಾನ ಮಾಡಬಾರದು ಅಂತ. ಹಾಗೆಯೇ ಮುಖ್ಯವಾಗಿ ಸ್ತ್ರೀಯರು ನಗ್ನವಾಗಿ ಸ್ನಾನ ಮಾಡಬಾರದು. ಪೌರಾಣಿಕ ಕಥೆಗಳಲ್ಲಿ ಒಂದಾದ ಶ್ರೀಕೃಷ್ಣನ ಲೀಲೆಗಳಲ್ಲಿ ಈ ನಗ್ನವಾಗಿ ಸ್ನಾನ ಮಾಡುವುದರ ಬಗ್ಗೆ ಒಂದು ಕತೆ ಅನ್ನೋದು ಇದೆ.
ಆ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಗೋಪಿಕಾ ಸ್ತ್ರೀಯರು ಸ್ನಾನ ಮಾಡುತ್ತಿರುವಾಗ ಅವರು ವಸ್ತ್ರವಿಲ್ಲದೆ ನಿರ್ವಸ್ತ್ರರಾಗಿ ನದಿಯಲ್ಲಿ ಸ್ನಾನ ಮಾಡುತ್ತಿರುವಾಗ ಶ್ರೀಕೃಷ್ಣ ಭಗವಾನನು ಅವರ ವಸ್ತ್ರಗಳನ್ನು ಬಚ್ಚಿಡುತ್ತಾನೆ. ಆವಾಗ ಗೋಪಿಕಾ ಸ್ತ್ರೀಯರು ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದಾಗ ಶ್ರೀಕೃಷ್ಣನು ಈ ರೀತಿ ಹೇಳುತ್ತಾನೆ, ಯಾರೇ ಆಗಿರಲಿ ನದಿಯಲ್ಲಿ ಸ್ನಾನ ಮಾಡುವಾಗ ನಗ್ನವಾಗಿ ವಸ್ತ್ರಗಳಿಲ್ಲದೆ ವಿವಸ್ತ್ರರಾಗಿ ಸ್ನಾನ ಮಾಡಿದ್ದೇ ಆದಲ್ಲಿ ಜಲದೇವತೆಯಾದ ವರುಣನನ್ನು ಅವಮಾನ ಮಾಡಿದ ಹಾಗೆ ಅಂತ ಆ ಗೋಪಿಕೆಯರಿಗೆ ಶ್ರೀಕೃಷ್ಣ ಭಗವಾನನು ಹೇಳಿದನು. ಆ ಪ್ರಕಾರವಾಗಿ ನಾವು ನೋಡುವುದಾದರೆ ನಾವು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಗ್ನವಾಗಿ ವಸ್ತ್ರಗಳು ಇಲ್ಲದೆ ವಿವಸ್ತ್ರನಾಗಿ ಸ್ನಾನ ಮಾಡುವುದು ಅಷ್ಟು ಒಳ್ಳೆಯದಲ್ಲ. ಏಕೆಂದರೆ ಸಾಕ್ಷಾತ್ ಭಗವಂತನೇ ಹೇಳಿದ್ದಾನೆ, ಆ ರೀತಿ ವಿವಸ್ತ್ರನಾಗಿ ಸ್ನಾನ ಮಾಡಿದ್ದೇ ಆದಲ್ಲಿ ಜಲದೇವನಾದ ವರುಣನನ್ನು ಅವಮಾನ ಮಾಡಿದಂತೆ ಅಂತ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಸ್ನಾನದ ಕೊಠಡಿ ಅನ್ನೋದು ಭದ್ರವಾಗಿ ಇದ್ದರೂ ಕೂಡ, ನಾಲ್ಕು ಕಡೆ ಯಾವುದೇ ಒಂದು ರಂಧ್ರವಿಲ್ಲದೆ ಇದ್ದರೂ ಕೂಡ, ಬಾಗಿಲು ಇದ್ದರೂ ಕೂಡ ನಾವು ವಿವಸ್ತ್ರರಾಗದೆ ಬಟ್ಟೆಯನ್ನು ಧರಿಸಿ ಸ್ನಾನ ಮಾಡಬೇಕು. ಇಲ್ಲವೇ ವಿವಸ್ತ್ರರಾಗಿ ಮಾಡಿದ್ದೇ ಆದಲ್ಲಿ ಜಲದೇವನಾದ ವರುಣನನ್ನು ಅವಮಾನಿಸಿದ ಹಾಗೆ. ಈ ರೀತಿಯಾಗಿ ಪರಮೇಶ್ವರನು ಪಾರ್ವತೀ ದೇವಿಗೆ ಹೇಳಿದಂತಹ ಈ ಮಾತುಗಳನ್ನು ನಮ್ಮಯ ಜೀವನದಲ್ಲಿ ನಾವು ನಿಯಮ ಪಾಲನೆ ಮಾಡಿದ್ದೇ ಆದಲ್ಲಿ ಸ್ವರ್ಗ ಸುಖಮಯ ಜೀವನ ಅನ್ನೋದು ನಮಗೆ ಪ್ರಾಪ್ತಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.